ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಜಿಲ್ಲಾ ರಾಜಕಾರಣ ಮತ್ತೊಂದು ಮಜಲನ್ನು ಏರುವಂಥದ್ದು. ಯಾಕಂದರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ ಯಾರು ಆಗಬೇಕು, ಯಾರು ಮಾಡಬೇಕು ಅನ್ನೋ ಚಿಂತನೆ ರಾಜ್ಯ ಕಾಂಗ್ರೆಸ್ ಹೈಕಮಾಂಡ್ಗೆ ಇರುವಂಥದ್ದು. ಅಂಥ ಸಂದರ್ಭದಲ್ಲಿ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ jarkiholi ಅವ್ರನ್ನ ನಿಲ್ಲಿಸಬೇಕು, ಅಥವಾ ಮತ್ತೊಬ್ಬರು ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವ್ರನ್ನ ನಿಲ್ಲಿಸಬೇಕು, ಇಲ್ಲ ಅವ್ರ ಮಕ್ಕಳಾದಂಥ ಮೃಣಾಲ್ hebbalkar ಅವ್ರಿಗಾಗಲಿ, ಆಮೇಲೆ ಸತೀಶ್ jarkiholi ಅವರು ಮಗಳಾದಂಥ ಪ್ರಿಯಾಂಕಾ jarkiholi ಅವ್ರನ್ನ ಅವ್ರು ನಿಲ್ಲಿಸಬೇಕು. ಇದೇ ಚಿಂತನೆ ಒಳಗೆ ಅವರವರಲ್ಲೇ ನಡೆದಿರುವಂಥದ್ದು. ಮತ್ತು ಇದರ ಮೇಲಾಗಿ ಇದಕ್ಕಿಂತ ಹೆಚ್ಚಾಗಿ ಏನಾಗ್ತೈತಪ್ಪ ಅಂದ್ರೆ, ಇಲ್ಲ ಇವ್ರನ್ನೆಲ್ಲ ಹೊರತುಪಡಿಸಿ ಸಚಿವರನ್ನ ನಿಲ್ಲಿಸಿ ಗೆಲ್ಲಿಸುವ ಪ್ರಯತ್ನ ಆಗಬೇಕು ಅನ್ನೋ ಕೂಗ ಭಾಳ ಕಡೆಯಿಂದ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ಈ ಸಲ ಯಾವುದೇ ಪರಿಸ್ಥಿತಿಯಿಂದ ನಾವು ಸರ್ಕಾರ ರಚನೆ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಡಿಸೈಡ್ ಮಾಡೈತಿ. ಅಧಿಕಾರದಲ್ಲಿರ್ತಕ್ಕಂಥ ಈ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕನಿಷ್ಠ ಪಕ್ಷ 20 ಸೀಟ್ನಾದರೂ ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋ ಚಿಂತನೆ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥದ್ದು. ಈ ಹಿನ್ನೆಲೆಯೊಳಗೆ ಇವೆಲ್ಲ ಬೆಳೆದಿರುವಂಥದ್ದು. ಇದ್ರ ಹಿಂದೆ ಏನಾಗ್ತೈತೆ ಅಂದ್ರೆ, ರಾಜಕಾರಣದಲ್ಲಿ ಯಾರನ್ನ ಯಾರನ್ನ ಬಲಿಪಶು ಮಾಡಬೇಕು, ಯಾರನ್ನ ಹೊರಗೆ ಹಾಕಬೇಕು ಅನ್ನೋ ಚಿಂತನೆ ಕೂಡ ಇರ್ತೈತಿ. ಲಕ್ಷ್ಮೀ hebbalkar ನ ನಿಲ್ಲಿಸಬೇಕು ಅಂತೇಳಿ ಸತೀಶ್ jarkiholi ಗುಂಪಿನವ್ರಿಗೆ, ಸತೀಶ್ jarkiholi ನಿಲ್ಲಿಸಿ belgaum ಜಿಲ್ಲಾ ರಾಜಕಾರಣ ಹೊರಗೆ ಹಾಕ್ಬೇಕಂತೇಳಿ ಆ ಕಡೆ ಗುಂಪಿನವ್ರದ್ದು, ಇವೆಲ್ಲ ಕೋಲ್ಡ್ ವಾರ್ ಆಗಿ ನಡೀತಾನೆ ಇರುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಹಿಂದೆ 2014ರಲ್ಲಿ ಚುನಾವಣೆ ಆದಾಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ಅವರನ್ನು ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ನಿಲ್ಲಿಸಿ ಅವರು ರಾಜ್ಯ ರಾಜಕಾರಣದ ದೂರ ಸರಿಯುವಂಗೆ ನೋಡಿಕೊಂಡ ಖ್ಯಾತಿ ಕೂಡ ಈಗಿನ ಸಚಿವರಿಗೆ ಸಲ್ಲುವಂಥದ್ದು ಸ್ನೇಹಿತರೆ. ಈಗ ಅದೇ ಟ್ಯಾಕ್ಟಿಕ್ಸನ್ನು ಈಗ ಅವರು ಇವ್ರ ಮೇಲೆ ಪ್ರಯೋಗ ಮಾಡಲಿಕ್ಕೆ ಹೊರಟಿರುವಂಥದ್ದು. ಈ ಹಿನ್ನೆಲೆ ಒಳಗೆ ಇಷ್ಟೆಲ್ಲ ಇದ್ದರೂ ಕೂಡ ನಾವು ಬೇಡ, ನಮ್ಮ ಮಕ್ಕಳಿಗೆ ಕೊಡ್ರಿ, ನಾವು ಗೆಲ್ಲಿಸ್ಕೊಡ್ತೀವಿ ಅಂತೇಳಿ ಇಬ್ಬರು ಅವರು ಮೃಣಾಲ್ hebbalkar ಕೂಡ ಅಂತೇಳಿ ಲಕ್ಷ್ಮೀ hebbalkar, ಆಮೇಲೆ ಪ್ರಿಯಾಂಕಾ jarkiholi ಕೂಡ ಅಂತೇಳಿ ಸತೀಶ್ jarkiholi ಅವರು, ಇವರು ಒಂದೊಂದು ಮನವಿಯನ್ನು ಇಟ್ಟಿರುವಂಥದ್ದು ಸ್ನೇಹಿತರೆ. ಯಾಕಂದರೆ ಯಾರೂ ಅಧಿಕಾರವನ್ನು ಬಿಟ್ಟು ಕೊಟ್ಟು ಹೋಗುವ ಕೆಲಸಕ್ಕೆ ಯಾರೂ ಮುಂದಾಗೋದಿಲ್ಲ. ಅದು ಆ ಕಡೆಯವರು ಇರ್ಬೋದು, ಈ ಕಡೆಯವರು ಇರ್ಬೋದು, ಬೋತ್ ಸೈಡ್. ಈಗ MP ಕ್ಷೇತ್ರದಿಂದ ನಿಲ್ಲಕ್ಕೆ ಜಿಲ್ಲಾ ಕಮಿಟಿಯಿಂದ 12 ಹೆಸರುಗಳು ಹೋಗಿದ್ದಾವಂತ. ಅದರಲ್ಲಿ ಪ್ರಮುಖವಾಗಿ ಮಾಜಿ MP Amar Singh Patil ಅವರಾಗಿರ್ಬೋದು, ಕಿರಣ್ ಸಾಧು ಅವರಾಗಿರ್ಬೋದು, hebbalkar ಅವರ ಮಗ ಮೃಣಾಲ್ hebbalkar ಆಗಿರ್ಬೋದು, ಸತೀಶ್ jarkiholi ಅವರ ಮಗಳು ಪ್ರಿಯಾಂಕಾ jarkiholi ಆಗಿರ್ಬೋದು. ಮೇಲಾಗಿ ಲೇಕ್ಯೂ ಆಸ್ಪತ್ರೆಯ ಪಾರ್ಟ್ನರ್ ಆಗಿರ್ತಕ್ಕಂಥವ್ರು, ಹಾಗೆ ಬೀಮ್ಸ್ ಕಾಲೇಜಿನಲ್ಲಿ ಸರ್ಕಾರಿ ಉಪನ್ಯಾಸಕರಾಗಿರ್ತಕ್ಕಂಥ ಗಿರೀಶ್ ಸೋನ್ವಾಲ್ಕರ್ ಅವರು ಆಗಿರ್ಬೋದು, ಇವರೆಲ್ಲ ಗೋಕಾಕದಿಂದ ಅಶೋಕ್ ಪೂಜಾರಿ ಅವರಾಗಿರ್ಬೋದು, ಇವರೆಲ್ಲ ಕಾಂಗ್ರೆಸ್ ಟಿಕೆಟ್ ಬಯಸಿ ಅರ್ಜಿ ಸಲ್ಲಿಸಿದಾರಂತ. ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದಂಥ ವಿನಯ್ ನಾವಲಗಟ್ಟಿ ಕೂಡ ಈ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಬಯಸಿ ಅರ್ಜಿ ಸಲ್ಲಿಸಿರುವಂಥದ್ದು. ಆದ್ರೆ ಈಗ ಮತ್ತೊಂದು ಹೆಸರು ಎಂಟ್ರಿ ಆಗಿತ್ತು. ಯಾರಂದ್ರೆ ಮೋಹನ್ ಕಾತರ್ಕಿ ಅಂತ. ಮೋಹನ್ ಕಾತರ್ಕಿ ಅವರು ಯಾರ ಅಂತ ನಿಮ್ಮ ಪ್ರಶ್ನೆ ಇರ್ತದೆ. ಕಳೆದ 2.5 ದಶಕಗಳಿಂದ ಕರ್ನಾಟಕ ಸರ್ಕಾರದಿಂದ ನೀರಾವರಿ ವ್ಯಾಜ್ಯಗಳನ್ನು, ಕಾವೇರಿ ಆಗಿರ್ಬೋದು, ಆಮೇಲೆ ಮಹದಾಯಿ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಈ ಎಲ್ಲ ವ್ಯಾಜ್ಯಗಳನ್ನು ಕರ್ನಾಟಕ ಸರ್ಕಾರವನ್ನು ಸುಪ್ರೀಂ ಕೋರ್ಟ್ನಲ್ಲಿ ರಿಪ್ರೆಸೆಂಟ್ ಮಾಡಿರ್ತಕ್ಕಂಥ ಸೀನಿಯರ್ ಅಡ್ವೊಕೇಟ್ ಮೋಹನ್ ಕಾತರ್ಕಿ ಅವರು ಎಂಟ್ರಿ ಆಗಿದ್ದಾರೆ. ಈಗ ನಮಗೆ ಟಿಕೆಟ್ ಕೊಡ್ರಿ, ನಾ ಸ್ಪರ್ಧೆ ಮಾಡ್ತೇನೆ ಅಂಥೇಳಿ ಅವರು ಅರ್ಜಿಯನ್ನು KPCCಗೆ ಕೊಟ್ಟಿರುವಂಥದ್ದು. ಸುಪ್ರೀಂ ಕೋರ್ಟ್ ವಕೀಲರಿಗೂ belgaum ಜಿಲ್ಲಾ ಲೋಕಸಭಾ ಸದಸ್ಯ ಆಗೋದಕ್ಕೂ ಏನು ಸಂಬಂಧ ಅಂಥೇಳಿ ನೀವು ಅಂದಂಗೆ ನಮಗೂ ಪ್ರಶ್ನೆ ಅದೇ ಇರುವಂಥದ್ದು, ವಿಷಯ ಅಲ್ಲೇ ಇರೋದು. ಮೋಹನ್ ಕಾತರ್ಕಿ ಅವರು ಬೇರೆ ಎಲ್ಲವರು ಎಲ್ಲ ಇಲ್ಲೇ belgaum ಜಿಲ್ಲೆಯದವರು, ರಾಮದುರ್ಗ ತಾಲೂಕಿನ ಕುಲ್ಕುಂದ ಗ್ರಾಮದವರು. ಅವರ ತಂದೆ ಕೂಡ ದೊಡ್ಡ ಮನೆತನದಿಂದ ಬಂದಿರುವಂಥದ್ದು. ಯಾಕಂದ್ರೆ ಅವರ ಅಜ್ಜ ವೆಂಕಣ್ಣ ಕಾತರ್ಕಿ ಅವರು ಮುಂಬೈ ಕರ್ನಾಟಕದಲ್ಲಿ ಜಿಲ್ಲಾ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿರ್ತಕ್ಕಂಥವ್ರು, ಜಿಲ್ಲಾ ನ್ಯಾಯಾಧೀಶರಾಗಿರ್ತಕ್ಕಂಥವ್ರು. ಅವರು ಪುತ್ರ ಅಂದರೆ ಮೋಹನ್ ಕಾತರ್ಕಿ ಅವರ ತಂದೆ ಅವರು ಕೂಡ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಸೇವೆ ಸಲ್ಲಿಸಿರುವಂಥವ್ರು. ಈಗ ಅವರ ಪುತ್ರ ಮೋಹನ್ ಕಾತರ್ಕಿ ಅವರು ಸುಪ್ರೀಂ ಕೋರ್ಟ್ ಲಾಯರ್ ಆಗಿ, ಈಗ ಸೀನಿಯರ್ ಲಾಯರ್ ಆಗಿ ಈ ಕರ್ನಾಟಕದ ಜೊತೆಗೆ ಹಲವಾರು ರಾಜ್ಯಗಳ ವ್ಯಾಜ್ಯಗಳನ್ನು ಸುಪ್ರೀಂ ಕೋರ್ಟ್ನಲ್ಲಿ ರಿಪ್ರೆಸೆಂಟ್ ಮಾಡ್ತಾ ಇರುವಂಥವರು. ಈಗ ಅವರಿಂದ ನಮ್ಮ ಕ್ಷೇತ್ರಕ್ಕೆ ಏನು ಉಪಯೋಗ ಅಂತೇಳಿ ನೀವು ಕೇಳ್ಬೋದು. ವಿಷಯ ರಾಜಕಾರಣ ಮಾಡಬೇಕಂತಿಲ್ಲ. ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಒಬ್ಬ ಸಾಮಾನ್ಯ ಜನ ಇಂಟ್ರೆಸ್ಟ್ ಇತ್ತಂದ್ರೆ, ಒಳ್ಳೆ ರಿಲೇಷನ್ನ ಮೇಂಟೈನ್ ಮಾಡ್ಕೊಂಡಿದ್ರಂದ್ರೆ ಸಾಕಷ್ಟು ಯೋಜನೆಗಳನ್ನು ಅವರು ಜಾರಿ ಮಾಡಿಕೊಂಡು ಸ್ಯಾಂಕ್ಷನ್ ಮಾಡಿಕೊಂಡು ಬರ್ಬೋದು ಅನ್ನೋದಕ್ಕೆ ಈ ಮೋಹನ್ ಕಾತರ್ಕಿ ಅವ್ರದ್ದು ಒಂದು ಉದಾಹರಣೆ ಅದ. ಏನಪ್ಪ ಅಂದ್ರೆ ಅವರು ಹುಲ್ಕುಂದ ಗ್ರಾಮದವರು, ಅಲ್ಲಿ ಸುತ್ತಮುತ್ತ ಹಿರೇಕೊಪ್ಪ, ಚಿಕ್ಕೊಪ್ಪ, ಆಮೇಲೆ ಅಲ್ಲಿ ಕಳ್ಳಿಗುದ್ದಿ, ಕೌಜಲಗಿ, ಮನ್ನಿಕೇರಿ, ಈ ಎಲ್ಲ ಊರುಗಳಿಗೆ ನೀರಿನ ಕೊರತೆ ಇತ್ತು. ರೈತರಿಗೆ ನೀರಿನ ಕೊರತೆ ಇತ್ತು, ಹುಲ್ಕುಂದ ಕುಡಿ ನೀರಿನ ಕೊರತೆ ಇತ್ತು. ಅದನ್ನು ಅವರು ಶ್ರೀರಾಮಲಿಂಗೇಶ್ವರ ಲಿಫ್ಟ್ ಇರಿಗೇಷನ್ ಅನ್ನೋ ಯೋಜನೆಯನ್ನು ತಯಾರು ಮಾಡಿಸಿ ಅದಕ್ಕೆ ಸ್ಯಾಂಕ್ಷನ್ ತೊಗೊಂಡಿದ್ರು ಅವರು. ಏನೂ ಇಲ್ಲದಾಗ ಅವರು ಏನು ಜನಪ್ರತಿನಿಧಿ ಅಲ್ಲದ ಸಮಯದಲ್ಲಿ ಅವರು ವಕೀಲರಾಗಿ ಒಳ್ಳೊಳ್ಳೆ ಎಲ್ಲ, ಯಾಕಂದ್ರೆ ನೀರಾವರಿ ಸಚಿವರ ಜೋಡಿ ಒಳ್ಳೆಯ ಸಂಬಂಧ ಇರೋದರಿಂದ ಅವರು ಒಳ್ಳೆಯ ಯೋಜನೆಗಳನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬರೋದಕ್ಕೆ ಅನ್ನೋದಕ್ಕೆ ಮೋಹನ್ ಕಾತ್ರೆ ಅವರು ತಂದಂಥ ರಾಮಲಿಂಗೇಶ್ವರ ಲಿಫ್ಟ್ ಇರಿಗೇಷನ್ ಸಾಕ್ಷಿ ಅಂತ ಹೇಳ್ಬೋದು. ಆ ಎಲ್ಲ ಊರುಗಳಿಗೆ ಇವತ್ತಿನ ದಿವಸ ಅವ್ರ ರೈತರ ಫಲಾನುಭವಿಗಳಿದ್ದಾರೆ, ಕಬ್ಬು ಹಚ್ತಾರೆ, ಎಲ್ಲ ಮಾಡ್ತಾರೆ.
ಕುಲ್ಕುಂದ ನೀರಿಲ್ಲ ಒದ್ದಾಡ್ತಾ ಇದ್ರು, ಅವೆಲ್ಲ ನೀರೆಲ್ಲ ಅಂತರ್ಜಲ ಹೆಚ್ಚಾಗೈತಿ, ರೈತರಿಗೆ ಹೊಲಗಳಿಗೆ ನೀರು ಹಾಸಕ್ಕೆ ನೀರ ವ್ಯವಸ್ಥೆ ಆಗೈತಿ. ಎಲ್ಲ ಕಾರಣ ಯಾರಂದ್ರೆ ಮೋಹನ್ ಕಾತ್ರಿಕೆ ಅವರು. ಮೋಹನ್ ಕಾತ್ರಿ ಅವರ ಚಿತ್ರಣ ಎಲ್ಲೂ ಅವ್ರ ಫ್ರಂಟ್ ಪೇಜ್ನಾಗ ಎಲ್ಲೂ ಬಂದೇ ಇಲ್ಲ ಅವರು. ನೀವು ನೋಡಿಲ್ಲ, ನಾವು ನೋಡಿಲ್ಲ. ಅವ್ರೇನಾದ್ರು ಯಾವಾಗಾರ ವ್ಯಾಜ್ಯ ಸಂಬಂಧಪಟ್ಟಂಗೆ ಪೇಪರ್ದಾಗ ಅವ್ರ ಹೆಸರನ್ನ ಓದೋದಷ್ಟಾಗಿತ್ತು. ಅವ್ರೇನು ಫ್ರಂಟ್ ಇದರಲ್ಲಿ ನಾವು ನೋಡಿರಲಿಲ್ಲ, ನೀವು ನೋಡಿಲ್ಲ ಸಾರ್ವಜನಿಕ ಜೀವನದಲ್ಲಿ. ಸೊ ಈಗ ಅವರು ಈಗ ಇಂಟ್ರೆಸ್ಟ್ ಯಾಕೆ ಮಾಡಿದ್ರಂದ್ರೆ, belgaum ಜಿಲ್ಲಾದಿಂದ ಕೆಲವು ಸೀನಿಯರ್ಸ್ ಲೀಡರ್ಗಳು ಅವ್ರ ಹೆಸರನ್ನು ಶಿಫಾರಸು ಮಾಡಿದ್ರಂತ. ಏನಾಗೈತಿ, belgaum ಜಿಲ್ಲಾ ರಾಜಕಾರಣ ಕೇವಲ ಈಗಾಗಲೇ ರಾಜಕಾರಣಿ ಇರ್ತಕ್ಕಂಥವ್ರಿಗಟ್ಟ ಸೀಮಿತ ಆಗೈತಿ. ಇದು ಪಕ್ಷ ಓರಿಯೆಂಟೆಡ್ ಯಾರೂ ಇಲ್ಲ. ಅವ್ರು ಆಗ್ಬೇಕು, ಇಲ್ಲದ್ರೆ ಅವ್ರ ಮಕ್ಕಳಾಗಬೇಕು, ಅವ್ರ ತಮ್ಮಗಳಾಗಬೇಕು, ಅಣ್ಣಗಳಾಗಬೇಕು, ಇವನ್ನ ಬಿಟ್ಟು ಬೇರೆ ಕಾರ್ಯಕರ್ತರಿಗಂಗಿಲ್ಲ. ಹಿಂಗಾದರೆ ಕಾಂಗ್ರೆಸ್ ಬದುಕೊಳಂಗಿಲ್ಲ, ಕಾಂಗ್ರೆಸ್ಸನ್ನು ಅಂತಿಮ ಮೊಳೆ ಹೊಡಿದಾಕೈತಿ. ಇದೇ ರೀತಿ ಮುಂದುವರೆದ್ರೆ ನೀವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ ತಂದು ಹಾಕ್ರಿ ಅಂಥೇಳಿ ಇನ್ಕ್ಲೂಡಿಂಗ್ belgaum ಜಿಲ್ಲೆದಿಂದ ಮಾಜಿ MP ಆಗಿರ್ತಕ್ಕಂಥ AK Kotrashetti ಅವ್ರು ಹೊಡ್ಕೊಂಡು ಬಹುಜನರು ಕೂಡಿ ಅದನ್ನು AICCಗೂ ಅದನ್ನು ರಿಕ್ವೆಸ್ಟ್ ಲೆಟ್ರ್ ಮಾಡಿರಂತ. ಹಾಗೆ ಮೋಹನ್ ಕಾತ್ರಿಕ್ ಅವ್ರಿಗೂ ಹೇಳಿರಂತ, ನೀವು ಯಾಕೆ ನಿಂದ್ರಬಾರ್ದು ಅಂತೇಳಿ ಒತ್ತಾಯ ಮಾಡಿದ್ರಂತ. ಈ ಎಲ್ಲ ಒತ್ತಾಯಗಳನ್ನು ನೋಡಿದ ಮೇಲೆ ಅವರು ಎಸ್ ಅದನ್ನು I am also interested ಅಂಥೇಳಿ ಒಪ್ಕೊಂಡು ಅವರು ಅರ್ಜಿ ಕೊಟ್ಟಿದ್ದಾರಂತ. ಯಾಕಂದರೆ ಅವ್ರಿಗೆ ಇವತ್ತಿನ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ಮುಖ್ಯಮಂತ್ರಿ ಆಗಿರ್ತಕ್ಕಂಥ sidramayya ನವರಾಗಲಿ, ಡೆಪ್ಟಿ CM ಆಗಿರ್ತಕ್ಕಂಥ DK Shivakumar ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ದಾರೆ. ಅವರ ನೀರಾವರಿ ಸಚಿವರಿದ್ದಾಗ ಇವರು ನೀರಿನ ವ್ಯಾಜ್ಯಗಳನ್ನ ಇವರು ಸುಪ್ರೀಂ ಕೋರ್ಟ್ ಸಮರ್ಥವಾಗಿ ವಾದ ಮಾಡಿ ಗೆಲ್ಲಿಸಿಕೊಟ್ಟಿರೋದ್ರ ಬಗ್ಗೆ ಅವರಿಗೆ ಅರಿವಿದೆ. ಯಾರಿಗೆ? ಆ ಲೀಡರ್ಗಳಿಗೆ. ಮುಂದೆ ಒಳ್ಳೆಯ ಕ್ಯಾಂಡಿಡೇಟ್ನ ಯಾಕೆ ನಾವು ಬಿಡಬಾರ್ದು ಅಂಥೇಳಿ ಅವ್ರ ಜೊತೆ ಟಿಕೆಟ್ ಕೊಡುವ ಸಂಭವವೂ ಇದೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದರೆ ಇನ್ನೊಂದು ಪ್ರಶ್ನೆ ಬರ್ತೈತೆ ಇದ್ರಾಗ. ಒಮ್ಮೆ ರಾಜಕಾರಣ ಇಳ್ತಂದ್ರೆ ರಾಜಕಾರಣಿ ಮೊದಲು ಏನು ಮಾತಾಡ್ತಿರ್ತಾರೋ, ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಕೊಡತ್ತಿಲ್ಲ, ಎಲ್ಲ ಅವರು ಮಾಡ್ಕೊಳತ್ತಾರೋ, ಅವ್ರ ಮಕ್ಕಳು ಮಾಡ್ಕೊಳತ್ತಾರೋ, ನಮಗೆಲ್ಲ ಅವಕಾಶ ಅಂತಾರೆ. ಒಮ್ಮೆ ಕಾರ್ಯಕರ್ತರು ಏನಾದರೂ ಪೊಸಿಷನ್ಗೆ ಹೋದ್ರಂದ್ರೆ ಅವರು ಕೂಡ ಅದನ್ನು ಮಾಡಾಕತ್ತಾರೆ. ಹಂಗಾದ್ರೆ ಪಕ್ಷದ ಕಾರ್ಯಕರ್ತರು ದುಡಿದೆ ಹಂಗೆ ಯಾಕೆ ದುಡಿಬೇಕು? ಅಲ್ಲ ಅವ್ರವ್ರ ಮಕ್ಕಳಿಗೆ ರೊಕ್ಕ ಇದ್ದವ್ರ ಮಾಡ್ಬೇಕಂದ್ರೆ ಕಾರ್ಯಕರ್ತರು ಯಾಕೆ ಬೇಕು ಅನ್ನೋ ಪ್ರಶ್ನೆ ಹೇಳ್ತೈತೆ. ಪಕ್ಷ ಜೀವಂತ ಆಗಿರ್ಬೇಕಾದ್ರೆ, ಕಾರ್ಯಕರ್ತರು ಆ್ಯಕ್ಟಿವ್ ಆಗಿರ್ಬೇಕಾದ್ರೆ ಹೊಸ ಹೊಸ ಮುಖಗಳ ಪರಿಚಯ ಇರಬೇಕು, ಅವ್ರಿಗೂ ಸಣ್ಣ ಪುಟ್ಟ ಅಧಿಕಾರಗಳನ್ನು ಕೊಡಬೇಕು ಅನ್ನೋ ವಿಚಾರ ಇರುವಂಥದ್ದು ಸ್ನೇಹಿತರೆ. ಈ ಹಿನ್ನೆಲೆ ಒಳಗೆ ಅಧಿಕಾರ ಇಲ್ಲದೇನ ನೀರಾವರಿ ಯೋಜನೆಗಳನ್ನು ಸ್ಯಾಂಕ್ಷನ್ ಮಾಡಿಸಿ ತಂದಂಥ ಮೋಹನ್ ಕಾತ್ರಿಕೆ ಅವರು ಅಗ್ರ ಶ್ರೇಯಾಂಕದಾಗ ನಿಂದಿರ್ತಾರೆ. ಯಾಕಂದರೆ ಅವರು ಫಿಟ್ ಕ್ಯಾಂಡಿಡೇಟ್ ಅಂತೇಳಿ ಬಹುಜನರು, ಸೀನಿಯರ್ಗಳು, ಸೀನಿಯರ್ ಕಾಂಗ್ರೆಸ್ಸಿನ ನಾಯಕರುಗಳು, ಬಹುಜನರೆಲ್ಲ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ಹೊಂದಿರುವಂಥದ್ದು. ಇದು ಒಂಥರದಲ್ಲಿ ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವರಿಗಾಗಲಿ ಒಂಥರ ಒಳ್ಳೆಯದನ್ನು ಆಗ್ತೈತಿ. ಯಾಕಂದ್ರೆ ನೀವು ನಿಂದಿರ್ಬೇಕಂದಿದ್ರು ಅವರು. ಹೈಕಮಾಂಡ್ ಏನಾಗಿತ್ತು ಅಂದ್ರೆ ಏನಾಗಲಿ do or die candidate ನಮ್ಗೆ ಗೆಲ್ಲಿಸ್ಕೊಡ್ಬೇಕು, ಇದ್ರ ನೀವು ನಿಂದ್ರಿ, ನೀವು ನಿಂತ್ರ ಸೋತ್ರ ಅದಕ್ಕೊಂದು ಪ್ರಶಸ್ತಿ ಐತಿ, ಬೇರೆದವ್ರ ನಿಂತ ನೀವು ಗೆಲ್ಲಿಸಲಿಲ್ಲ ಅಂದ್ರೆ ನಿಮ್ಮ ತಲೆದಂಡ ಕೊಡ್ತೀವಿ ಅಂತೇಳಿ ಹೇಳ್ತಾರೆ.
ಒಳ್ಳೆ ಒಳ್ಳೆ ಪವರ್ಫುಲ್ ಅಧಿಕಾರವನ್ನು ಬಿಟ್ಟು ಯಾರು ಕೊಡ್ತಾರೆ ರೀ? PWD ಅಂತ ಒಳ್ಳೆ ಪವರ್ಫುಲ್ ಅಂತ ಪೋರ್ಟ್ಫೋಲಿಯೋ ಕೊಟ್ಟಿರುವಾಗ ಇದನ್ನು ಬಿಟ್ಟು MP ಆಗಿಕೊಂಡಾಗ ಯಾಕೆ ಯಾರು ಇಷ್ಟಪಡ್ತಾರೋ? ಅದಕ್ಕೆ ಸತೀಶ್ jarkiholi ಅವ್ರಿಗೆ ಇದು ಒಳ್ಳೆಯದನ್ನ. ಮೇಲಾಗಿ ಮೋಹನ್ ಕಾತ್ರಿಕೆ ಅವರು ಜಾತಿ ಸಮೀಕರಣ ನೋಡ್ಬೇಕಾದ್ರೆ ರೆಡ್ಡಿ ಕಮ್ಯುನಿಟಿ ಅವ್ರದಾರೆ. ಈ belgaum ಜಿಲ್ಲಾ ಕ್ಷೇತ್ರದಲ್ಲಿ belgaum ಲೋಕಸಭಾ ವ್ಯಾಪ್ತಿಯಲ್ಲಿ 1 ಲಕ್ಷಕ್ಕಿಂತ ಅಧಿಕ ವೋಟರ್ಸ್ ಅವರಿದ್ದಾರೆ. ಮತ್ತು ಇಲ್ಲಿ ಬ್ಯಾಕ್ವರ್ಡ್, ಇಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತರ ಸಮುದಾಯ ಕೊಟ್ಟರೆ ಚಿಕ್ಕೋಡಿಗೆ ಲಿಂಗಾಯತ ಕಮ್ಯುನಿಟಿ ಅವ್ರಿಗೆ ಕೊಡ್ಲಿಕ್ಕೆ ಬರ್ತದ ಅನ್ನೋ ವಿಚಾರನೂ ಹೊಂದಿರುವಂಥದ್ದು. ಎಲ್ಲ ಹಿನ್ನೆಲೆ ಒಳಗೆ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ವಿಜಯಿಯಾಗಿರುವಂಥದ್ದು. ಮೇಲಾಗಿ ಈಗ ಗ್ಯಾರಂಟಿ ಯೋಜನೆಗಳ ಪ್ರಭಾವ ಈ ಕಾಂಗ್ರೆಸ್ ಪಕ್ಷದ ಪರವಾಗಿ ಬರ್ತೈತೆ ಅಂತ ಹೇಳುವಂಥದ್ದು. ಈ ಹಿನ್ನೆಲೆಯೊಳಗೆ ಯಾವುದೇ ಪರಿಸ್ಥಿತಿಯಿಂದ ಬೆಳಗಾವಿ ಲೋಕಸಭಾ ಕ್ಷೇತ್ರವನ್ನು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಲೇಬೇಕಂತ ಹೇಳಿ ನಿರ್ಧಾರ ಮಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ನವರು ಮೊದಲು ಬೆಳಗಾವದಿಂದ ಯಾರನ್ನ ಮಾಡಬೇಕು, ಏನು ಮಾಡಬೇಕು ಅನ್ನೋ ಚಿಂತನೆ ಮಾಡಿ ಒಂದು ವೇಳೆ ಮೋಹನ್ ಕಾತ್ರಿಕೆ ಅವ್ರಿಗೆ ಏನಾದರೂ ಟಿಕೆಟ್ ಕೊಟ್ಟರೆ ಅವ್ರನ್ನ ಗೆಲ್ಲಿಸಿ ಕೊಡಲೇಬೇಕಂತೇಳಿ ಪ್ರೆಷರ್ ಅಂತ ಹಾಕೋದಂತೆ ಗ್ಯಾರಂಟಿ. ಒಂದು ವೇಳೆ ಅವ್ರು ಏನು ಟಾಸ್ಕ್ ಕೊಟ್ಟಿರ್ತಾರಂದ್ರೆ, ನೀವಂತೇನು ನಿಂದಿರಲಿಲ್ಲ, ನಿಮ್ಮ ಮಿನಿಸ್ಟರ್ಶಿಪ್ ಹೋಗತೈತೆ ಅಂತ ನೀವು ನಿಂದಿರಲಿಲ್ಲ, ಇರಲಿ, ನಾವು ಕ್ಯಾಂಡಿಡೇಟ್ ಮಾಡಿದ್ದೀವಿ, ಈ ಕ್ಯಾಂಡಿಡೇಟ್ ನೀವು ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನೀವು ಒಂದು ವೇಳೆ ಸಪೋರ್ಟ್ ಮಾಡಲಿಲ್ಲ, ಸೋಲಿಸ್ರಂದ್ರೆ ನಿಮ್ಮ ಮಿನಿಸ್ಟರ್ಶಿಪ್ ನೀವು ತ್ಯಾಗ ಮಾಡಬೇಕು ಅಂಥೇಳಿ ಇವ್ರು ಏನಾರ ನಿಬಂಧನೆ ಕಂಡೀಷನ್ ಏನಾರು ಹಾಕಿದ್ರೆ ಈ ಎಲ್ಲರೂ ಈ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ಆ ಕ್ಯಾಂಡಿಡೇಟ್ನ ಗೆಲ್ಲಿಸಿ ಕಳಿಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಗೋಕಾಕದಲ್ಲಿ ಮತ್ತು ಅರ್ಬಾಂಗ್ ಕ್ಷೇತ್ರದಲ್ಲಿ BJP Balachandra Jarkiholi ಅವರಾಗಲಿ, ಗೋಕಾಕದ ಇದು ರಮೇಶ್ jarkiholi ಅವರಾಗಿ ಗೆದ್ದು ಬಂದಿರುವಂಥದ್ದು. ಆ ಕ್ಷೇತ್ರದಲ್ಲಿ ಕೂಡ ಸತೀಶ್ jarkiholi ಪ್ರಭಾವ ಜೋರಾಗಿರತಕ್ಕಂಥದ್ದು. ಒಂದು ವೇಳೆ ಯಾಕಂದ್ರೆ ಇಷ್ಟು ದಿವಸ ಎಲ್ಲ jarkiholi ಅವ್ರು ಹೇಳಿದ್ದೆ ಫೈನಲ್ ಆಗ್ತಾಯಿತ್ತು. ಈಗ jarkiholi ಅವ್ರ ಮೇಲೆ ಯಾಕೋ ಎಲ್ಲ ಪಕ್ಷದವ್ರು ಸ್ವಲ್ಪ ವಿಶ್ವಾಸ ಕಳ್ಕೊಂಡಂಗೆ ಕಾಣ್ತೈತಿ. ಯಾಕಂದ್ರೆ ಇವರು ಯಾವತ್ತೂ ಪಕ್ಷಕ್ಕೆ ನಿಷ್ಠರಾಗೋದಿಲ್ಲ, ಓನ್ಲಿ ತಮ್ಮ ಫ್ಯಾಮ್ಲಿಗೆ ನಿಷ್ಠರಾಗ್ತಾರೋ. ಯಾಕಂದ್ರೆ ಅವ್ರ ಉದಾಹರಣೆ ಅದಾವು, ಯಾವ ಹೆಂಗೆ ಹೆಂಗೆ ಗೆದ್ದಾರೋ ಪಕ್ಷನ ಆಯಾ ಅವ್ರು ಯಾರ ಪ್ರತಿನಿಧಿಸ್ತಾರೋ ಆ ಪಕ್ಷಗಳನ್ನೆಲ್ಲ ದೇಗಲ ಹೆಚ್ಚಾದರೂ ತಮ್ಮ ಫ್ಯಾಮ್ಲಿ ಕ್ಯಾಂಡಿಡೇಟನ್ನು ಗೆಲ್ಲಿಸ್ಕೊಂಡು ಉದಾಹರಣೆ ಇರುವಂಥ ಸಂದರ್ಭದಲ್ಲಿ ಅವ್ರನ್ನ ಕಣ್ಮುಚ್ಚಿ ಬೆಂಬಲ ನೀಡ್ತಾರಂತೇಳಿ ನಮಗೇನು ಅನಿಸೋದಿಲ್ಲ. ಆದರೂ ಇದು ರಾಜಕಾರಣ, ಯಾವಾಗ ಹೆಂಗೆ ಆಕತಿ ಏನಾಕತಿ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಒಂದು ವೇಳೆ ಈ ಕ್ಯಾಂಡಿಡೇಟ್ ನೀವೆಲ್ಲ ಗೆಲ್ಲಿಸಿ ಕಳಿಸಲಿಲ್ಲ ಅಂದ್ರೆ ನಿಮ್ಮ ಮಿನಿಸ್ಟರ್ಶಿಪ್ಗೆ ನೀವು ರಾಜೀನಾಮೆ ಕೊಡೋಕೆ ತಯಾರಾಗ್ರಿ ಅಂತ ಹೇಳಿದ್ದ. ಆದ್ರೆ ಈ ಕ್ಯಾಂಡಿಡೇಟನ್ನು ಗೆಲ್ಲಿಸಲಿಕ್ಕೆ ಅವ್ರು ಭಾಳ ಪ್ರಯತ್ನ ಮಾಡ್ತಾರೋ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ರಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಆಗಿರಿ. ಹಾಗೆಯೇ ಫೇಸ್ಬುಕ್ನಲ್ಲೂ ಕೂಡ ದ್ರಾವಿಡ ಭಾರತ ಪೇಜ್ಗೆ ಫಾಲೋವರ್ ಆಗಿರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನೋದು ನಮ್ಮ ಅಪೇಕ್ಷೆ ಐತಿ. ಧನ್ಯವಾದಗಳು.